ಹಾಯ್ ಗೆಳೆಯರೇ, ಈ ವಿಡಿಯೋದಲ್ಲಿ Eicher five four eight second hand tractor ಮಾರಾಟಕ್ಕಿದೆ. ನಿಮ್ಗೆ ಟ್ಯಾಕ್ಟ್ರ್ ಮಾಡಲ, ಅದು ಎಷ್ಟು ಎಚ್ ಪಿ ಐತಿ, ಎಷ್ಟು ಅವರ್ಸ್ ರನ್ ಆಗೈತಿ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಆಯಿಲ್ ಬ್ರೇಕ OIL CLUCH ಐತಿಲ್ಲೋ, AIR cooled ಐತಿಲ್ಲೋ, ಆಮೇಲೆ POWER STARING ಐತಿಲ್ಲೋ, ಮತ್ತು ಲೊಕೇಶನ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಎಲ್ಲ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇದೇ ವಿಡಿಯೋದಾಗ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಫೇಸ್ಬುಕ್ ಪೇಜ್ದಾಗ ಯಾರೇ ನಮ್ಮ ವಿಡಿಯೋ ಹೊಸಬ್ರು ನೋಡ್ತಾ ಇದ್ದರೆ ಅಲ್ಲಿ ಕೂಡ ಪೇಜ್ ಫಾಲೋ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಅಲ್ಲಿ ಕೂಡ ಇದೇ ವಿಡಿಯೋ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Eicher five four eight second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈದು ಐತಿ. ಅಂದ್ರೆ ಬರೀ ಹತ್ತು ತಿಂಗಳು ಟ್ಯಾಕ್ಟರ್ ಐತಿ. ಮತ್ತು ನಲವತ್ತೆಂಟು ಎಚ್ ಪಿ ಟ್ಯಾಕ್ಟರ್ ಬರ್ತೈತಿ. ನಾಲ್ಕುನೂರು ಅವರ್ಸ್ ಟ್ಯಾಕ್ಟ್ರ ರನ್ನಿಂಗ್ ಮ್ಯಾಗ ಐತಿ. ಪೇಪರ್ಸ್ ಕೂಡ ಕ್ಲಿಯರ್ ಅದಾವ. OIL BREAK, OIL CLUCH ಐತಿ, POWER STARING ಬರ್ತೈತಿ ಮತ್ತು AIR COULD ಐತಿ. ಗೆಳೆಯರ, ಟ್ಯಾಕ್ಟ್ರ್ ಇದ್ದ ಲೊಕೇಶನ್ Bijapur ಅಂತ ಹೇಳ್ಯಾರ. ಈ ಟ್ಯಾಕ್ಟ್ರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಆ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರಿದ್ರೆ ಅವ್ರಿಗೆ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಆ ಐಸರ್ ಟ್ಯಾಕ್ಟ್ರ್ ತೊಗೊಳೋರಿದ್ರೆ ಯಾವುದೇ ರೀತಿ ನಮ್ಮ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಆಮೇಲೆ ನಿಮಗೂ ಟ್ಯಾಕ್ಟ್ರ್ ಫುಲ್ ಸಟ ಅಥವಾ ಟ್ಯಾಕ್ಟ್ರ್ ಟಿಲ್ಲರ, ಜಳಗಿ ಟಿಲ್ಲರ, ಎರಡು ಗಾಲಿ ಟಿಲ್ಲರ, ಜೆ ಸಿ ಬಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಗೆಳೆಯರೇ ಮಾರಾಟ ಮಾಡ್ಬೋದು. ಇದು ಐಸರ್ ಫೈವ್ ಫೋರ್ ಏಟ್ದ ರೇಟ ಆರು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಎರಡು ಸಾವಿರದ ಇಪ್ಪತ್ತೈದು ಮಾಡಲ್ ಐತಿ. ಬರೀ ಹತ್ತು ತಿಂಗಳು ಟ್ಯಾಕ್ಟ್ರ್ ಐತಿ. ಮತ್ತು ಜನರಲ್ ಸರ್ವಿಸಿಂಗ್ ಕೂಡ ಡನ್ ಐತಿ. ಟೈರ್ ಕೂಡ ಫ್ರೆಶ್ ಅದಾವ. ಇನ್ನೂ ಇದಕ್ಕೆ ಹೊಡ್ಡ ಬಂಪರ್ ಏನೂ ಹಾಕ್ಸಿಲ್ಲ, ಕಂಪ್ನಿ ಬಂಪರ್ ಅಟ್ಟ ಐತಿ. ನೀವು ಹಾಕ್ಸ್ಕೊಬೋದು, ಇಲ್ಲಪ್ಪ ನೀವು ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಈ ಟ್ಯಾಕ್ಟ್ರ್ ತೊಗೊಂಡ ಯೂಸ್ ಮಾಡ್ಬೋದು. ಇದು ಐಸರ್ ಟ್ಯಾಕ್ಟ್ರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.